Target ಸೈಕಾಲಜಿಯ ಮೂವತ್ತ ಒಂದನೇ ವಿಡಿಯೋ ಸೆಷನ್ಗೆ ನಿಮಗೆಲ್ಲ ಆತ್ಮೀಯದಂಥ ಸ್ವಾಗತ. ಈಗಾಗಲೇ ಸುಮಾರು ಮೂವತ್ತು ವಿಡಿಯೋ ಸೆಷನ್ ಕಂಪ್ಲೀಟ್ ಆಗಿದೆ. ಅಂದರೆ ಹೆಚ್ಚು ಕಡಿಮೆ ತೌಸಂಡ್ಗೂ ಜಾಸ್ತಿ ಆಗಿಬಿಟ್ಟಿದೆ ಈಗ M C Q questions. So ದಯಮಾಡಿ ಯಾರೆಲ್ಲ ಇವತ್ತು ಹೊಸದಾಗಿ ನೋಡ್ತಾ ಇದ್ದಾರೋ ನೀವೆಲ್ಲ ಪ್ರೀವಿಯಸ್ ಟಾರ್ಗೆಟ್ ಸೈಕಾಲಜಿಯ ಒಂದು M C Q questions plus answers ನೋಡಬೇಕು ಅಂತಂದರೆ ದಯಮಾಡಿ ಸೊ ಈ ನಮ್ಮ ಯೂಟ್ಯೂಬ್ ವಾಹಿನಿಯ ಪ್ಲೇಲಿಸ್ಟ್ನ ಪ್ಲೇಲಿಸ್ಟನ್ನು ಬ್ರೌಸ್ ಮಾಡಿದ್ರೆ ನಿಮಗೆಲ್ಲವೂ ಅಪ್ಡೇಟ್ ಆಗುತ್ತೆ. ಹಾಗೆಯೇ ಸಾಧ್ಯ ಆದರೆ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಒಂದು ಸಲ ಓಪನ್ ಮಾಡಿ ನೋಡಿ, ಅಲ್ಲಿ ನಿಮಗೆ Telegram Channel Link ಇದೆ, ನನ್ನ ಎರಡು ಯೂಟ್ಯೂಬ್ ವಾಹಿನಿಯ ಲಿಂಕ್ಸ್ ಕೂಡ ಅಲ್ಲೇ ಕೊಟ್ಟಿದ್ದೀನಿ ನಾನು. ಹಾಗೆಯೇ ಸೊ ವಿಡಿಯೋ ಸರಣಿಗಳನ್ನು ಮಾಡಿರ್ತಕ್ಕಂಥ ಒಂದು ಲಿಂಕ್ಸ್ ಕೂಡ ನಿಮ್ಗೆ ಅಪ್ಡೇಟ್ ಆಗುತ್ತೆ. ಅಲ್ಲಿ ಸೋಷಿಯಲ್ ಸೈನ್ಸ್ ಆಗಿರ್ಬೋದು, ನಿಮಗೆ ಸೈಕಾಲಜಿ ಆಗಿರ್ಬೋದು, ಮತ್ತು ಪ್ರತ್ಯೇಕವಾಗಿ ಎಮ್ ಸಿ ಕ್ಯೂ ವಿಡಿಯೋ ಸೆಷನ್ನೇ ಒಂದು ಕಡೆ ಸಪ್ರೇಟಾಗಿ ಲಿಂಕ್ಸನ್ನು ಹಾಕಿದ್ದೀನಿ ನಾನು, ಎಲ್ಲವೂ ಅವೈಲೇಬಲ್ ಆಗಿದೆ. ಸೊ ಸಾಧ್ಯ ಆದರೆ ಒಂದು ಐದು ನಿಮಿಷ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ವಿಡಿಯೋ ಲಿಂಕನ್ನು ನೀವು ಅಲ್ಲಿ ಚೆಕ್ ಮಾಡಿ ನೀವು ಜಾಯಿನ್ ಆಗಿ ನೀವು ಬೇಕಾದಂಥ ಕ್ಲಾಸನ್ನು ವಾಚ್ ಮಾಡಲಿಕ್ಕೆ ಅವಕಾಶ ಆಗುತ್ತೆ. ಸೊ ಟೈಮನ್ನು ವೇಸ್ಟ್ ಮಾಡೋದು ಬೇಡ ಈಗ. ಸೊ ಮೌಲ್ಯಮಾಪನ ಮತ್ತು ಸಂಖ್ಯಾಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಕಡೆಯ ವಿಡಿಯೋ ಸೆಷನ್ ಇದು, ಅಂದರೆ ಆ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟ ಹಾಗೆ ಇದರಲ್ಲಿ ಸುಮಾರು ಒಂದು ಹದಿನೈದರಿಂದ ಒಂದು ಇಪ್ಪತ್ತು ಪ್ರಶ್ನೆಗಳು ಸಿಗ್ಬೋದು. ಕ್ವಿಕ್ಕಾಗಿ ಟೆನ್ ಟು ಫಿಫ್ಟೀನ್ ಮಿನಿಟ್ಸಲ್ಲಿ ಇದನ್ನು ಕಂಪ್ಲೀಟ್ ಮಾಡೋ ಪ್ರಯತ್ನ ಮಾಡೋಣ. ಇದಾದ ನಂತರದಲ್ಲಿ ಸೊ ಮತ್ತೊಂದು ಅಧ್ಯಾಯಕ್ಕೆ ನಾವು ಸೊ ಮುನ್ನಡೀತಕ್ಕಂಥ ಒಂದು ಪ್ರಯತ್ನ ಮಾಡೋಣ. ನೂರ ಎರಡನೇ ಪ್ರಶ್ನೆಯಿಂದ ಸ್ಟಾರ್ಟ್ ಮಾಡೋಣ ಈಗ. ಪ್ರಮಾಣಬದ್ಧಗೊಳಿಸಿದ ಪರೀಕ್ಷೆಗಳು ಸಂಪೂರ್ಣವಾಗಿ ಶಿಕ್ಷಕ ನಿರ್ಮಿತ ಪರೀಕ್ಷೆಗಳನ್ನು ಸ್ಥಾನಾಂತರಗೊಳಿಸಲಾರದು ಅಂತಿದೆ ಇಲ್ಲಿ. ಪ್ರಮಾಣಬದ್ಧಗೊಳಿಸಿದಂಥ ಪರೀಕ್ಷೆಗಳು ಸಂಪೂರ್ಣವಾಗಿ ಶಿಕ್ಷಕ ನಿರ್ಮಿತ ಪರೀಕ್ಷೆಗಳನ್ನು ಸ್ಥಾನಾಂತರಗೊಳಿಸಲಾರದು, ಏಕೆಂದರೆ ನಾಲ್ಕು ಆಯ್ಕೆ ಇದೆ, ಆಯ್ಕೆ ಮಾಡಬೇಕೀಗ. ಅವು ಯಾವಾಗಲೂ ಸಮಂಜಸವಾಗಿರುವುದಿಲ್ಲ, ಅವು ವಿಶ್ವಸನೀಯವಾಗಿರುವುದಿಲ್ಲ, ಫಲಿತಾಂಶಗಳನ್ನು ವಿಶ್ಲೇಷಣೆ ಮಾಡಲಿಕ್ಕೆ ಒಂದು ಆಧಾರ ಒದಗಿಸುವುದಿಲ್ಲ, ಅವುಗಳ ನಿರ್ವಹಣೆಗೆ ಮತ್ತು ಅಂಕ ನೀಡಲು ವಿಶೇಷ ತರಬೇತಿಯ ಅಗತ್ಯವಿದೆ ಅಂತಿದೆ ಇಲ್ಲಿ. ಸೊ ನೂರ ಎರಡನೇ ಪ್ರಶ್ನೆಗೆ ಆಪ್ಷನ್ ಎ ಇದೆಯಲ್ಲ, ಅವು ಯಾವಾಗಲೂ ಸಮಂಜಸವಾಗಿರುವುದಿಲ್ಲ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ನೂರ ಮೂರನೇದು, ನೈದಾನಿಕ ಪರೀಕ್ಷೆಯ ಪ್ರಮುಖ ಉದ್ದೇಶ ಈ ಕೆಳಗಿನ ಯಾವುದನ್ನು ಗುರುತಿಸುವುದಾಗಿದೆ ಅಂತ. ತರಗತಿಯ ಸಾಧನೆಯ ಸಾಮಾನ್ಯ ದುರ್ಬಲ ಕ್ಷೇತ್ರಗಳನ್ನು ಗುರುತಿಸುವುದು, ತರಗತಿಯಲ್ಲಿ ಯಶಸ್ಸನ್ನು ಗಳಿಸುವ ಸಾಮರ್ಥ್ಯ ವಿದ್ಯಾರ್ಥಿಯನ್ನು ವಿದ್ಯಾರ್ಥಿಗಳನ್ನು ಗುರುತಿಸುವುದು, ವಿದ್ಯಾರ್ಥಿಗಳ ತೊಂದರೆಗಳ ನಿರ್ದಿಷ್ಟ ಸ್ವರೂಪ ತಿಳಿಯಲು, ಶೈಕ್ಷಣಿಕ ತೊಂದರೆಗಳಿಗೆ ಕಾರಣವನ್ನು ತಿಳಿಯುವುದು ಅಂತಿದೆ. ಸೊ ನೂರ ಮೂರನೇ ಪ್ರಶ್ನೆಗೆ ಆಪ್ಷನ್ ಸಿ ಇದೆಯಲ್ಲ, ವಿದ್ಯಾರ್ಥಿಗಳ ತೊಂದರೆಗಳ ನಿರ್ದಿಷ್ಟ ಸ್ವರೂಪವನ್ನು ತಿಳಿಯಲು ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. So will go forward the question number ನೂರ ನಾಲ್ಕನೇ ಪ್ರಶ್ನೆ ಬರೋಣ. ಸುಮಾರು ಒಂದು ಹದಿನೈದರಿಂದ ಹದಿನೇಳು ಇರ್ಬೋದು, ಕ್ವಿಕ್ಕಾಗಿ ಮುಗಿಸೋಣ ಈಗ. ವಿವರಣಾತ್ಮಕ ವಿಶ್ಲೇಷಣೆಯನ್ನು ಈ ಕೆಳಗಿನ ಯಾವ ರೀತಿಯ ಅಧ್ಯಯನಗಳಲ್ಲಿ ಸಾಮಾನ್ಯವಾಗಿ ಬಳಸುವುದಿಲ್ಲ ಅಂತ. ವಿವರಣಾತ್ಮಕ ವಿಶ್ಲೇಷಣೆಯನ್ನು ಈ ಕೆಳಗಿನ ಯಾವ ರೀತಿಯ ಅಧ್ಯಯನಗಳಲ್ಲಿ ಸಾಮಾನ್ಯವಾಗಿ ಬಳಸುವುದಿಲ್ಲ? ವಿವರಣಾತ್ಮಕ ಸಂಶೋಧನೆ, ಜನಾಂಗೀಯ ಅಧ್ಯಯನಗಳು, ಪ್ರಾಯೋಗಿಕ ಸಂಶೋಧನೆ, ಐತಿಹಾಸಿಕ ಸಂಶೋಧನೆ ಅಂತ ಇದೆ. ನೂರ ನಾಲ್ಕನೇ ಪ್ರಶ್ನೆಗೆ ಆಪ್ಷನ್ ಸಿ ಇದೆಯಲ್ಲ, ಪ್ರಾಯೋಗಿಕ ಸಂಶೋಧನೆ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ನೂರ ಐದು, ಸಂಖ್ಯೆಗಳ ಒಂದು ಗುಂಪಿನಲ್ಲಿ ಕೆಲವು ಅಂಕಗಳು ಬೇರೆ ಅಂಕಗಳಿಗಿಂತ ಪದೇ ಪದೇ ಕಂಡುಬರುತ್ತದೆ. ಈ ರೀತಿ ಪದೇ ಪದೇ ಕಂಡುಬರುವ ಅಂಕವನ್ನು ನಾವೇನಂತ ಹೇಳ್ತೀವಿ ಅಂತ ನೋಡಿ. ನಾಲ್ಕು ಆಯ್ಕೆ ಇದೆ. ಮಧ್ಯಮಾಂಕ, ಈ ಮಧ್ಯಮಾಂಕದ ಮತ್ತೊಂದು ಹೆಸರು ಸರಾಸರಿ ಅಂತ ಹೇಳ್ತಾರೆ. ಸೊ ಮಧ್ಯಮಾಂಕ, ಮಧ್ಯಾಂಕ, ಬಹುಳಾಂಕ ಮತ್ತು ವ್ಯಾಪ್ತಿ ಅಂತ. ಈ ನೂರ ಐದನೇ ಪ್ರಶ್ನೆಗೆ ಆಪ್ಷನ್ ಸಿ ಇದೆಯಲ್ಲ, ಬಹುಳಾಂಕ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ನೋಡಿ, ಸಂಖ್ಯೆಗಳ ಒಂದು ಗುಂಪಲ್ಲಿ ಕೆಲವು ಅಂಕಗಳು ಸೊ ಬೇರೆ ಬೇರೆ ಅಂಕಗಳಿಗಿಂತ ಏನಾಗುತ್ತೆ, ಅದು ಪದೇ ಪದೇ ಕಂಡು ಬರ್ತಾ ಇರುತ್ತೆ. ಸೊ ಆ ರೀತಿ ಪದೇ ಪದೇ ಕಂಡು ಬರ್ತಕ್ಕಂಥ ಅಂಕವನ್ನು ನಾವಿಲ್ಲಿ ಬಹುಳ ಅಂಕ ಅಂತ ಕರೆಯುವಂಥದ್ದು.
ನೆಕ್ಸ್ಟ್ ನೂರ ಆರನೇ ಪ್ರಶ್ನೆ, ಕ್ಯೂ ಒನ್ನನ್ನು ಇಪ್ಪತ್ತೈದನೇ ಶತಾಂಕ ಎಂದು ಕರೆದರೆ ಮಧ್ಯಾಂಕವನ್ನು ನಾವೇನಂತ ಕರಿತೀವಿ ಅಂತ. ಕ್ಯೂ ಒನ್ನನ್ನು ಇಪ್ಪತ್ತೈದನೇ ಶತಾಂಕ ಅಂತ ಹೇಳಿದರೆ ಮಧ್ಯಾಂಕವನ್ನು ಏನಂತ ಕರಿತೀವಿ ಅಂತ. ನಲವತ್ತನೇ ಶತಾಂಕ, ಐವತ್ತನೇ ಶತಾಂಕ, ಅರವತ್ತನೇ ಶತಾಂಕ ಮತ್ತು ಎಪ್ಪತ್ತೈದನೇ ಶತಾಂಕ ಅಂತ ಇದೆ ಇಲ್ಲಿ. ನೂರ ಆರನೇ ಪ್ರಶ್ನೆಗೆ ಆಪ್ಷನ್ ಬಿ ಇದೆಯಲ್ಲ, ಐವತ್ತನೇ ಶತಾಂಕ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ತಲೆಗೆಡಿಸ್ಕೋಬೇಡಿ, ನಿಮಗೆ ಟಿ ಇ ಟಿಯಲ್ಲಿ ಈ ರೀತಿಯ ಲೆಕ್ಕಗಳಿಗೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆ ಇರಲ್ಲ. ಅಲ್ಲಿ ಟಿ ಇ ಟಿಯಲ್ಲಿ ಯಾವ ಪ್ರಶ್ನೆ ಹೆಂಗೆ ಬರುತ್ತೆ ಅಂದರೆ ಬುದ್ಧಿಶಕ್ತಿಗೆ ಸಂಬಂಧಪಟ್ಟ ಹಾಗೆ, ಅದರಲ್ಲೂ ಬುದ್ಧಿಶಕ್ತಿ ಪರೀಕ್ಷೆಗಳಿಗೆ ಸಂಬಂಧಪಟ್ಟ ಹಾಗೆ ನಿಮಗೆ ಪ್ರಶ್ನೆಯನ್ನು ಕೇಳಲಾಗುತ್ತೆ. ಅದು ಮಾನಸಿಕ ವಯಸ್ಸಿಗೆ ಸಂಬಂಧಪಟ್ಟ ಪ್ರಶ್ನೆ ಆಗಿರ್ಬೋದು, ಇಂಟೆಲಿಜೆಂಟ್ ಕ್ವಶನ್ಗೆ ಸಂಬಂಧಪಟ್ಟ ಒಂದು ಪ್ರಶ್ನೆ ಆಗಿರ್ಬೋದು, ಮತ್ತು ದೈಹಿಕ ವಯಸ್ಸಿಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ನಿಮಗೆ ಲೆಕ್ಕಗಳನ್ನು ಅಲ್ಲಿ ಕೇಳಲಾಗುತ್ತೆ. ಇದು ಬಂದ್ಬಿಟ್ಟು ನಿಮಗೆ ಜಿ ಪಿ ಟಿಯಲ್ಲಿ ಕೇಳ್ಬೋದು. ಅದಕ್ಕೆ ನಾನು T E T plus G P T ಎರಡು ಎಕ್ಸಾಮನ್ನು ನಾನು I think club ಮಾಡಿ ಆ ಆ ಒಂದು ಆಧಾರವನ್ನು ಇಟ್ಕೊಂಡು ಈ ಒಂದು ವಿಡಿಯೋ ಸೆಷನ್ ಆರಂಭ ಮಾಡಿರುವಂಥದ್ದು. ನೂರ ಏಳನೇ ಪ್ರಶ್ನೆ ಬರೋಣ ಈಗ. ಸೊ ನೆಕ್ಸ್ಟು, ಒಬ್ಬ ವಿದ್ಯಾರ್ಥಿ ಒಂದು ಪರೀಕ್ಷೆಯಲ್ಲಿ ಪಡೆದ ಕಚ್ಚಾ ಅಂಕ ಐವತ್ತೆರಡು, ಅದರ ಮಧ್ಯಮ ಅಂಕ ನೂರು ಮತ್ತು ಮಾನಕ ವಿಚಲನೆ ಹನ್ನೆರಡು ಆಗಿದ್ದರೆ ಅವನು ಪಡೆದಂಥ ಮಾನಕ ಅಂಕ ಎಷ್ಟು ಅಂತ, ಅದನ್ನು ಟಿ ಸ್ಕೋರ್ ಅಂತ ಕರೀತಾರೆ ಅದನ್ನು. ಸೊ ಪಡ್ಕೊಂಡಂಥ ಮಾನಕ ಒಂದು ಮಾರ್ಕ್ಸ್ ಎಷ್ಟು ಅಂತ ಹೇಳ್ಬೇಕಿಲ್ಲಿ. ಹದಿನೆಂಟು, ಮೂವತ್ತೈದು, ಅರವತ್ತೈದು, ಐವತ್ತು ಅಂತ ಇದೆ. ನೂರ ಏಳನೇ ಪ್ರಶ್ನೆಗೆ ಆಪ್ಷನ್ ಬಿ ಇದೆಯಲ್ಲ ಮೂವತ್ತೈದು ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ನಾವು we are the question number one zero eight. ಸಂಖ್ಯಾಶಾಸ್ತ್ರವು ಒಂದು ಸಾಧನವಾಗಿದ್ದು ಅದರ ಸಹಾಯದಿಂದ ನಾವು ಅಂತ ನೋಡಿ, ಒಂದು ಸಂಖ್ಯಾಶಾಸ್ತ್ರವನ್ನು ಸಾಧನ ಅಂತಾರೆ. ಆ ಸಂಖ್ಯಾಶಾಸ್ತ್ರವನ್ನು ಬಳಸ್ಕೊಂಡು ಅದರ ಸಹಾಯದಿಂದ ನಾವು ಏನು ಮಾಡ್ಬೋದು ಅಂತ, ಘಟನೆಗಳು ಸಂಭವಿಸುವ ಸಾಧ್ಯತೆಯನ್ನು ಲೆಕ್ಕಾಚಾರ ಮಾಡ್ಬೋದು, ಸಾಂಖ್ಯಿಕ ದತ್ತಾಂಶದಲ್ಲಿರತಕ್ಕಂಥ ಪೂರ್ವಗ್ರಹವನ್ನು ಅಂದಾಜು ಮಾಡ್ಬೋದು, ಪರಿಮಾಣಾತ್ಮಕ ದತ್ತಾಂಶವನ್ನು ವಿಶ್ಲೇಷಣೆ ಮಾಡ್ಬೋದು ಮತ್ತು ಸಂಶ್ಲೇಷಣೆ ಮಾಡ್ಬೋದು, ಗುಣಾತ್ಮಕ ದತ್ತಾಂಶವನ್ನು ಸೂಕ್ತ ಅಂಕಿಅಂಶಗಳಾಗಿ ಪರಿವರ್ತನೆ ಮಾಡ್ಬೋದು ಅಂತ ಇದೆ ಇಲ್ಲಿ. ನೂರ ಎಂಟನೇದಕ್ಕೆ ಆಪ್ಷನ್ ಸಿ ಇದೆಯಲ್ಲ, ಪರಿಮಾಣಾತ್ಮಕ ದತ್ತಾಂಶವನ್ನು ವಿಶ್ಲೇಷಣೆ ಮಾಡ್ಬೋದು ಮತ್ತು ಸಂಶ್ಲೇಷಣೆ ಮಾಡ್ಬೋದು ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು ನೂರ ಒಂಬತ್ತನೇ ಪ್ರಶ್ನೆ ಬರೋಣ ಈಗ. ಮಾನಕ ವಿಚಲನೆಯನ್ನು ಉತ್ತಮವಾಗಿ ಈ ಕೆಳಕಂಡ ಯಾವ ರೀತಿಯಲ್ಲಿ ಪರಿಗಣಿಸಬಹುದೆಂದರೆ, ಮಾನಕ ವಿಚಲನೆಯನ್ನು ಉತ್ತಮವಾಗಿ ಈ ಕೆಳಕಂಡ ಯಾವ ರೀತಿಯಲ್ಲಿ ಪರಿಗಣಿಸಬಹುದೆಂದರೆ, ಎರಡು ಚರಾಂಶಗಳ ಮಧ್ಯೆ ಇರುವ ಸಂಬಂಧದ ಪ್ರಮಾಣದ ಅಳತೆ, ತಾಲಿಕಾಕರಣಗೊಳಿಸಿದ ದತ್ತಾಂಶಗಳಲ್ಲಿರತಕ್ಕಂಥ ಮಾನಕ ದೋಷ ಅಥವಾ ಪರೀಕ್ಷಾಂಶಗಳ ಸರಾಸರಿ ದೋಷ, ಮಧ್ಯಮಾಂಕದಿಂದ ಪಡೆದಿರುವ ವಿಚಲನೆಗಳ ವರ್ಗಗಳ ಮಧ್ಯಮಾಂಕದ ವರ್ಗಮೂಲ, ಮಧ್ಯದ ಶೇಕಡ ಐವತ್ತು ಭಾಗ ಅಂಕಗಳ ವಿತರಣೆಯ ಅಳತೆ ಅಂತ ಇದೆ ಇಲ್ಲಿ. ಸೊ ನೂರ ಒಂಬತ್ತನೇದಕ್ಕೆ ಆಪ್ಷನ್ ಸಿ ಇದೆಯಲ್ಲ, ಮಧ್ಯಮಾಂಕದಿಂದ ಪಡೆದಿರತಕ್ಕಂಥ ವಿಚಲನೆಗಳ ವರ್ಗಗಳ ಮಧ್ಯಮಾಂಕದ ವರ್ಗಮೂಲ ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು ನೂರ ಹತ್ತನೇ ಪ್ರಶ್ನೆ ಬರೋಣ ಈಗ. Question number one one zero, ಸಹಸಂಬಂಧ ಸೂಚಿಸ್ತಕ್ಕಂಥ ಸಂಖ್ಯಾಶಾಸ್ತ್ರದ ಪರಿಕಲ್ಪನೆ ಏನು ಅಂತ. ನೇರವಾದ ಕಾರ್ಯಕಾರಣ ಸಂಬಂಧ, ಗುಂಪಿನ ವರ್ತನೆಯನ್ನು ಮುನ್ಸೂಚಿಸುವಿಕೆ, ಹೊರಗಿನ ಅಂಶಗಳ ಸಂಬಂಧ ಇಲ್ಲದಿರುವಿಕೆ, ಬಹು ಚರಾಂಶಗಳ ಮಧ್ಯೆ ಇರತಕ್ಕಂಥ ಗಣಿತಾತ್ಮಕ ಸಂಬಂಧ ಅಂತಿದೆ ಈಗ ನೂರ ಹತ್ತನೇ ಪ್ರಶ್ನೆಗೆ. ಅದರಲ್ಲಿ ಆಪ್ಷನ್ ಬಿ ಇದೆ ನೋಡಿ ಇಲ್ಲಿ, ಸಹಸಂಬಂಧ ಸೂಚಿಸ್ತಕ್ಕಂಥ ಸಂಖ್ಯಾಶಾಸ್ತ್ರದ ಒಂದು ಪರಿಕಲ್ಪನೆ ಯಾವುದಪ್ಪ ಅಂದರೆ ಗುಂಪಿನ ವರ್ತನೆಯನ್ನು ಅದು ಮುನ್ಸೂಚಿಸುತ್ತೆ, ಅದು ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ನೂರ ಹನ್ನೊಂದು, ಎರಡು ಅಂಕ ಸರಣಿಗಳ ಮಧ್ಯೆ ಇರತಕ್ಕಂಥ plus one point zero zero ಸಹಸಂಬಂಧ ಸೂಚ್ಯಾಂಕವನ್ನು ಯಾವ ರೀತಿ ನಾವು ಅರ್ಥ ಮಾಡ್ಕೋತೀವಿ ಅಥವಾ ಅರ್ಥೈಸಲಾಗುತ್ತೆ ಅಂತ.
ಎರಡು ಅಳತೆಗಳ ಮಧ್ಯೆ ಯಾವುದೇ ಸಂಬಂಧವಿಲ್ಲದಿರುವುದು, ಸ್ವಲ್ಪ ಮಟ್ಟಿನ ಸಹಸಂಬಂಧ ಕಂಡುಬರುತ್ತದೆ. ಎರಡು ಅಂಕ ಸರಣಿಗಳ ಮಧ್ಯೆ ಸಂಪೂರ್ಣ ಧನಾತ್ಮಕ ಸಹಸಂಬಂಧ ಕಂಡುಬರುತ್ತದೆ. ಒಂದು ಅಳತೆಯಲ್ಲಿ ಹೆಚ್ಚು ಅಂಕ ಗಳಿಸಿದವರು ಇನ್ನೊಂದು ಅಳತೆಯಲ್ಲಿ ತುಂಬ ಕಡಿಮೆ ಅಂಕ ಗಳಿಸಿರುವುದು ಅಂತ ಬರುತ್ತೆ ಇಲ್ಲಿ ನೂರ ಹನ್ನೊಂದು, that is option C ಇದೆಯಲ್ಲ, ಎರಡು ಅಂಕ ಶ್ರೇಣಿಗಳ ಮಧ್ಯೆ ಸಂಪೂರ್ಣ ಧನಾತ್ಮಕ ಸಹಸಂಬಂಧ ಕಂಡುಬರುತ್ತೆ ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ನಾವು we will go forward question number one one twelve. ಎರಡು ಚರಾಂಶಗಳ ಮಧ್ಯೆ ಇರುವ ಸಹಸಂಬಂಧ ಸೂಚ್ಯಾಂಕ ಶೂನ್ಯವಾಗಿದ್ದರೆ, ನೋಡಿ ಎರಡು ಚರಾಂಶಗಳ ಮಧ್ಯೆ ಇರತಕ್ಕಂಥ ಒಂದು ಸಹಸಂಬಂಧದ ಸೂಚ್ಯಾಂಕ ಝೀರೋ ಆಗಿದ್ರೆ ಅಥವಾ ಸೊನ್ನೆ ಆಗಿದ್ರೆ ಅದರ ಅರ್ಥ ಏನು ಅಂತ. ಎರಡು ಚರಾಂಶಗಳ ಮಧ್ಯೆ ಅತ್ಯಂತ ಹೆಚ್ಚಿನ ಋಣಾತ್ಮಕ ಸಂಬಂಧವಿದೆ, ಝೀರೋ ಪಾಯಿಂಟ್ ಟೂ ಫೈವ್ಗಿಂತ ಹೆಚ್ಚಿನ ಪ್ರಮಾಣದ ಸಹಸಂಬಂಧ ಕಂಡುಬರುತ್ತೆ. ಎರಡು ಚರಾಂಶಗಳು ಸ್ವತಂತ್ರವಾಗಿದೆ, ಎರಡು ಚರಾಂಶಗಳು ಮಧ್ಯೆ ಸಂಪೂರ್ಣ ಋಣಾತ್ಮಕ ಸಹಸಂಬಂಧವಿದೆ ಅಂತ ಆಗುತ್ತೆ ಅದು. ಸೊ ನೂರ ಹನ್ನೆರಡನೇದಕ್ಕೆ ಆಪ್ಷನ್ ಸಿ ಇದೆಯಲ್ಲ, ಎರಡು ಚರಾಂಶಗಳು ಸ್ವತಂತ್ರವಾಗಿದೆ ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ನೂರ ಹದಿಮೂರು, ಈ ಕೆಳಗಿನ ಯಾವ ಸಾಧನದಿಂದ ಪಡೆದ ದತ್ತಾಂಶವನ್ನು ಅರ್ಥೈಸುವುದು ತುಂಬ ಕಷ್ಟಕರವಾಗುತ್ತೆ ಅಂತ. ನೋಡಿ, ಯಾವ ಒಂದು ಸಾಧನದಿಂದ ದತ್ತಾಂಶವನ್ನು ನಾವು ಪಡ್ಕೊಳ್ತೀವಿ ಬಟ್ ತುಂಬ ಕಷ್ಟ ಆಗುತ್ತೆ ಅಂತ, ಅದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ತುಂಬ ಕಷ್ಟಕರವಾಗುತ್ತೆ ಅಂತ. ದರ್ಜಾ ಮಾಪನಿ, ಸಮಾಜ ಮಿತಿ ತಂತ್ರ, ಪ್ರಶ್ನಾವಳಿ ಮತ್ತು ಸಂದರ್ಶನ ಅಂತ ಇದೆ. ನೂರ ಹದಿಮೂರನೇದಕ್ಕೆ ಆಪ್ಷನ್ ಡಿ ಇದೆಯಲ್ಲ, ಸಂದರ್ಶನ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ಮಧ್ಯಾಂಕಕ್ಕೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆ ಇದೆ ನೂರ ಹದಿನಾಲ್ಕು, ಮಧ್ಯಾಂಕವನ್ನು ಯಾವ ರೀತಿ ಪ್ರತಿನಿಧಿಸಲಾಗುತ್ತೆ ಅಂತ. Q two, P fifty, M D ಮತ್ತು ಮೇಲಿನ ಎಲ್ಲವೂ ಅಂತಿದೆ. ಇದಕ್ಕೆ ಮೇಲಿನ ಎಲ್ಲ ರೀತಿಯಲ್ಲೂ ಆ ಮಧ್ಯಾಂಕವನ್ನು ರೆಪ್ರೆಸೆಂಟ್ ಮಾಡ್ತಾರೆ ಅಂತ. ಕ್ಯೂ ಟು ಅಂತಲೂ ಕೂಡ ಹೇಳ್ತಾರೆ, ಪಿ ಫಿಫ್ಟಿ ಮತ್ತು ಎಮ್ ಡಿ ಎಲ್ಲ ರೀತಿಯಲ್ಲೂ ಅದನ್ನು ಹೇಳಲಾಗುತ್ತೆ. ಹಾಗಾಗಿ option D is the right answer of this one forty eight questions, that is ನೂರ ಹದಿನೈದನೇ ಪ್ರಶ್ನೆ ಬರೋಣ ಈಗ. ಕ್ವಶನ್ ನಂಬರ್ ನೂರ ಹದಿನೈದು, ಈ ಕೆಳಗಿನ ಯಾವುದು ಕೇಂದ್ರೀಯ ಪ್ರವೃತ್ತಿ ಮಾಪನವಲ್ಲ ಅಂತ. ಮಧ್ಯಾಂಕ, ಬಹುಳಾಂಕ, ಮಧ್ಯಮಾಂಕ ಮತ್ತು ಚತುರ್ಥಾಂಕ ವಿಚಲನೆ ಅಂತ ಇದೆ ಇಲ್ಲಿ. ನೂರ ಹದಿನೈದನೇ ಪ್ರಶ್ನೆ ನೋಡಿ, ಆಪ್ಷನ್ ಡಿ ಇದೆಯಲ್ಲ, ಚತುರ್ಥಾಂಕ ವಿಚಲನೆ ಅಂತ, ಇದು ಕೇಂದ್ರೀಯ ಪ್ರವೃತ್ತಿ ಮಾಪನ ಅಲ್ಲ ಅದು. ನೂರ ಹದಿನಾರನೇ ಪ್ರಶ್ನೆ, ಒಂದು ಶಾಲೆಯ ಮುಖ್ಯ ಉಪಾಧ್ಯಾಯ ಯಾವ ದಿನ ಹೆಚ್ಚು ವಿದ್ಯಾರ್ಥಿಗಳು ತರಗತಿಗೆ ಗೈರು ಹಾಜರಾಗಿದ್ದಾರೆ ಎಂಬುದನ್ನು ತಿಳಿಯಲು ಯಾವುದನ್ನು ಲೆಕ್ಕಾಚಾರ ಮಾಡೋ ಲೆಕ್ಕಾಚಾರ ಮಾಡಬೇಕು ಅಂತ. ಒಂದು ಶಾಲೆಯ ಒಬ್ಬ ಹೆಡ್ ಮಾಸ್ಟರ್ ಏನು ಮಾಡಬೇಕು, ಒಂದು ವಾರದಲ್ಲಿ ಯಾವ ದಿನ ತುಂಬ ಜನ ಸ್ಟೂಡೆಂಟ್ಸು ಅಬ್ಸೆಂಟ್ ಆಗ್ತಾರೆ ಒಂದು ಕ್ಲಾಸ್ಗೆ, ಅದನ್ನು ಅವರು ಪತ್ತೆ ಮಾಡಬೇಕಾಗುತ್ತೆ. ಅದನ್ನು I think ಪತ್ತೆ ಮಾಡಬೇಕು, ತಿಳ್ಕೊಳ್ಬೇಕು ಅಂದರೆ ಅವರು ಯಾವ ರೀತಿಯಾಗಿ ಲೆಕ್ಕಾಚಾರವನ್ನು ಮಾಡಬೇಕು ಅಂತ ಒಂದು ನಾಲ್ಕು ಆಪ್ಷನ್ಸ್ ಕೊಡಿದ್ರಲ್ಲಿ ಅದಕ್ಕೆ ಈಗ ಮಧ್ಯಮಾಂಕ, ಮಧ್ಯಾಂಕ, ಬಹುಳಾಂಕ ಮತ್ತು ಮಾನಕ ವಿಚಲನೆ ಅಂತ. ಸೊ ನೂರ ಹದಿನಾರನೇದಕ್ಕೆ ಆಪ್ಷನ್ ಸಿ ಇದೆಯಲ್ಲ, ಬಹುಳಾಂಕ ಅಂತ. ಈ ಬಹುಳಾಂಕದ ಲೆಕ್ಕಾಚಾರವನ್ನು ಮಾಡಿದಾಗ ಸೊ ಯಾವ ದಿನ ಹೆಚ್ಚು ಅಂದರೆ ಆಬ್ಸೆಂಟ್ ಆಗಿದ್ದಾರೆ ಅಂತ ವಿದ್ಯಾರ್ಥಿಗಳನ್ನು ಅವರು ಲೆಕ್ಕಾಚಾರ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಸೊ ಇನ್ನು ಈ ಮೌಲ್ಯಮಾಪನ ಮತ್ತು ಸಂಖ್ಯಾಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಈ ಒಂದು ಅಧ್ಯಾಯದ ಒಂದು ಕಟ್ಟಕಡೆಯ ಪ್ರಶ್ನೆ ಇದು. ಇದಾದ ನಂತರದಲ್ಲಿ ಇಮಿಡಿಯೇಟ್ಲಿ ನಾವು ಮತ್ತೊಂದು ಅಧ್ಯಾಯಕ್ಕೆ ಕಾಲಿಟ್ಟು ಅಲ್ಲಿ ಎಗೇನ್ ಮತ್ತೆ ಐವತ್ತು ಸರಿಯಾದಂಥ ಅಂದರೆ ಐವತ್ತು ಎಮ್ ಸಿ ಕ್ಯೂ ಪ್ರಶ್ನೆಗಳಿಗೆ ಸರಿಯಾದ ಒಂದು ಉತ್ತರವನ್ನು ಅಲ್ಲಿ ನಾವು ಐಡೆಂಟಿಫೈ ಮಾಡೋಣ. ನೂರ ಹದಿನೇಳನೇದು the last question of this chapter, ಸಾಧನಾ ಪರೀಕ್ಷೆಯನ್ನು ಪ್ರಮಾಣಬದ್ಧಗೊಳಿಸಿದಾಗ ಪರೀಕ್ಷಾಂಶ ವಿಶ್ಲೇಷಣೆಯನ್ನು ಕೆಳಕಂಡ ಯಾವ ರೀತಿಯಲ್ಲಿ ಮಾಡಲಾಗುತ್ತೆ ಅಂತ. ವಿಭೇದಕ ಸೂಚ್ಯಾಂಕವನ್ನು ಮಾತ್ರ ಲೆಕ್ಕಾಚಾರ ಮಾಡಲಾಗುತ್ತೆ, ಕಠಿಣತೆಯ ಸೂಚ್ಯಾಂಕವನ್ನು ಮಾತ್ರ ಲೆಕ್ಕಾಚಾರ ಮಾಡಲಾಗುತ್ತೆ, ಕಠಿಣತೆಯ ಹಾಗೂ ವಿಭೇದಕ ಸೂಚ್ಯಾಂಕಗಳನ್ನು ಲೆಕ್ಕಾಚಾರ ಮಾಡಲಾಗುತ್ತೆ, ಕಠಿಣತೆಯ ಹಾಗೂ ವಿಭೇದಕ ಸೂಚ್ಯಾಂಕಗಳೆರಡನ್ನೂ ಕೂಡ ಲೆಕ್ಕಾಚಾರ ಮಾಡಲಾಗುವುದಿಲ್ಲ. ನೋಡಿ ಕೊನೆಯದು ಬಂದು ನೋಡಿ ಅಪ್ ಮಾಡ್ತೀನಿ, ಇದನ್ನು ಲೆಕ್ಕಾಚಾರ ಮಾಡಲಾಗುವುದಿಲ್ಲ ಅಂತ ಇದೆ. ಹಾಗಾಗಿ ನೂರ ಹದಿನೇಳನೇದಕ್ಕೆ ಆಪ್ಷನ್ ಸಿ ಇದೆಯಲ್ಲ.
ಸಾಧನಾ ಪರೀಕ್ಷೆಯನ್ನು ಪ್ರಮಾಣಬದ್ಧಗೊಳಿಸಿದಾಗ ಪರೀಕ್ಷಾಂಶ ವಿಶ್ಲೇಷಣೆಯನ್ನು ಕೆಳಕಂಡ ಯಾವ ರೀತಿಯಲ್ಲಿ ಮಾಡಲಾಗುತ್ತೆ ಅಂದರೆ ಕಠಿಣತೆಯ ಹಾಗೂ ವಿಭೇದಕ ಸೂಚ್ಯಾಂಕಗಳನ್ನು ಲೆಕ್ಕಾಚಾರ ಮಾಡಲಾಗುತ್ತದೆ. ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ಇಲ್ಲಿಗೆ ಮೌಲ್ಯಮಾಪನ ಮತ್ತು ಸಂಖ್ಯಾಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಮೂರು ವಿಡಿಯೋ ಸೆಷನ್ನಲ್ಲಿ ಸುಮಾರು ನೂರ ಹದಿನೇಳು ಎಮ್ ಸಿ ಕ್ಯೂ ಪ್ರಶ್ನೆಗಳಿಗೆ ನಾವು ಸರಿಯಾದಂಥ ಉತ್ತರಗಳನ್ನು ತಿಳ್ಕೊಂಡಾಯಿತು. ಇಲ್ಲಿ ಮುಂದಿನ ಅಧ್ಯಾಯಕ್ಕೆ ಕಳೆಯೋಣ. ಅದಕ್ಕಿಂತ ಮುಂಚೆ ಸೊ ನಿಮಗೆ ಟಿ ಇ ಟಿಗೆ ಸಂಬಂಧಪಟ್ಟ ಹಾಗೆ ಹಲವಾರು ವಿಡಿಯೋಗಳು ನಮ್ಮ ಫೇಸ್ಬುಕ್ ಪೇಜಲ್ಲೂ ಕೂಡ ಎವ್ರಿ ಡೇ ಅಪ್ಡೇಟ್ ಆಗ್ತಾ ಇದೆ. ಅಲ್ಲೂ ಕೂಡ ಯಾಕಂದರೆ ತುಂಬ ಜನ ಹೊಸದಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡವ್ರಿಗೆ ಅವುಗಳ ಪರಿಚಯ ಇರಲ್ಲ. ಹಾಗಾಗಿ ದಯಮಾಡಿ ಅದಕ್ಕೆ ಹೇಳಿದ್ದು ನಾನು, ನಮ್ಮ ಯೂಟ್ಯೂಬ್ ವಾಹಿನಿಯ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೀವು ಯಾವುದೇ ವಿಡಿಯೋ ವಾಚ್ ಮಾಡಿ ನಮ್ಮ ಯೂಟ್ಯೂಬ್ ವಾಹಿನಿಯಲ್ಲಿ, ಸೊ ಅದರ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಓಪನ್ ಮಾಡಿಬಿಟ್ರೆ ನಿಮಗೆ ಎಲ್ಲ ಲಿಂಕ್ಸು ಅವೈಲೇಬಲ್ ಇದೆ ನಿಮಗೆ, ಆಯಿತಾ? ಅಂದರೆ ನಾನು ಇದುವರೆಗೂ ಏನು ವಿಡಿಯೋ ಮಾಡಿದ್ದೀವಿ ಆ ಲಿಂಕ್ಸ್ ಇದೆ, ಟೆಲಿಗ್ರಾಮ್ ಚಾನಲ್ ಲಿಂಕ್ ಇದೆ, ನನ್ನ ಮತ್ತೊಂದು Raghu education channel YouTube link ಇದೆ ನಿಮಗೆ, ಆಯಿತಾ? ಸೊ ಎಲ್ಲವೂ ನಿಮಗೆ ಅವೈಲೇಬಲ್ ಇದೆ. ಸೊ ದಯಮಾಡಿ ಜಾಯಿನ್ ಆಗಿ ನಿಮ್ಮ ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ, ನೀವು ಅದನ್ನು ಯೂಟಿಲೈಸ್ ಮಾಡ್ಕೊಳ್ಳಿ. ಒಂದು ರೂಪಾಯಿ ದುಡ್ಡಿಲ್ಲದೆ ಅದನ್ನು ಫ್ರೀ ಆಫ್ ಕಾಸ್ಟಲ್ಲಿ ಕ್ಲಾಸಸ್ಸು ಎಲ್ಲವೂ ಕೂಡ ಅಪ್ಲೋಡ್ ಆಗ್ತಾ ಇದೆ. ಸೊ ಎಲ್ಲರಿಗೂ I think ಯಾರಿಗೆ ನೀಡಿದೆ ಅವರಿಗೆಲ್ಲ ಅವಶ್ಯಕತೆ ಆಗಲಿ ಅಂತ ಉದ್ದೇಶವನ್ನು ಇಟ್ಕೊಂಡು ನಾವು ಆ ವಿಡಿಯೋಗಳನ್ನು ಮಾಡಿರುವಂಥದ್ದು. ಸೊ ಧನ್ಯವಾದ ಇಷ್ಟೊತ್ತು ವಿಡಿಯೋನ ವಾಚ್ ಮಾಡೋದಕ್ಕೆ. ಆ ಮತ್ತೊಂದು ವಿಡಿಯೋ ಸೆಷನಲ್ಲಿ ನಿಮಗೆಲ್ಲ ನಾನು ಮತ್ತೆ ಭೇಟಿ ಆಗ್ತೀನಿ. ಅದು ಮೂವತ್ತೊಂದನೇ ವಿಡಿಯೋ ಸೆಷನ್ ಆಗುತ್ತೆ ಅಲ್ಲಿ. ಸೊ ಮೂವತ್ತೊಂದು ಇದು ಆ್ಯಕ್ಚುಲಿ ಅದು ಮೂವತ್ತೆರಡನೇ ವಿಡಿಯೋ ಸೆಷನ್ ಆಗುತ್ತೆ ನೆಕ್ಸ್ಟ್ ಮಾಡುವಂಥದ್ದು. ಅದರಲ್ಲಿ ಐವತ್ತು ಎಮ್ ಸಿ ಕ್ಯೂಗಳಿಗೆ ಸರಿಯಾದ ಉತ್ತರವನ್ನು ಬಿಡಿಸ್ಕೊಳ್ಳೋ ಪ್ರಯತ್ನ ಮಾಡೋಣ. ಸೊ ಧನ್ಯವಾದ.